Hi hello welcome back to my vlog. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಬಂದು ಆಲೇ ಟೆನ್ ಓ ಕ್ಲಾಕ್ ಆಗ್ತಾ ಬಂದಿದೆ. ಆಲ್ರೆಡಿ ಬೆಳಗ್ಗೆನೇ ಎದ್ದು ಹೋಟೆಲ್ ಕೆಲಸ ಎಲ್ಲ ಮುಗಿಸ್ಕೊಬಂದು ತಿಂಡಿಗೆ ಅಂತ ಅಂದ್ಬಿಟ್ಟು ಇಲ್ಲಿ ಇಡ್ಲಿ ಮಾಡಿದ್ದೀನಿ. ಇಡ್ಲಿಗೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡ್ಕೊಂಡಿದ್ದೆ. ಹಾಗೆ ಫ್ರೆಶ್ ಅಪ್ ಆಗಿ ಮಕ್ಕಳನ್ನು ಕೂಡ ಎಲ್ಲರನ್ನೂ ಬೆಳಗ್ಗೆನೇ ಕಳಿಸಿದ್ದೆ. ಫ್ರೆಶ್ ಅಪ್ ಆಗಿ ಈಗ ದೇವ್ರ ದೀಪ ಹಚ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂತ ಅಂದ್ಬಿಟ್ಟು. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನಾನು ನೀವು ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ದೇವ್ರ ದೀಪ ಹಚ್ಚಾಯಿತು. ದೇವ್ರ ದೀಪ ಹಚ್ಬಿಟ್ಟು ತಿಂಡಿ ತಿನ್ಕೊಂಡು ದೇವಸ್ಥಾನಕ್ಕೆ ಹೋಗಬೇಕು. ನಾನು ಮತ್ತು ಅಕ್ಕ ಇಬ್ಬರು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಫಸ್ಟು ಸುಮಾರು ಸಲ ಹೋಗಿದ್ದೀನಿ ಈ ದೇವಸ್ಥಾನಕ್ಕೆ, ಅದರಿಂದ ಹಾಗೆ ದೇವಸ್ಥಾನಕ್ಕೂ ಕೂಡ ಬಂದ್ವಿ. ಬಂದುಬಿಟ್ಟು ಪಕ್ಕದಲ್ಲೇ ಸತ್ಯನಾರಾಯಣ ಸ್ವಾಮಿ ಪೂಜೆ ನಡೀತಾಯಿತ್ತು. ಅಲ್ಲಿ ಮಹಾಮಂಗಳಾರತಿನೇ ಕೂಡ ಸಿಕ್ತು. ಅಲ್ಲಿ ಮಂಗಳಾರತಿ ಎಲ್ಲ ತಗೊಂಡು ಪ್ರಸಾದ ಕೂಡ ಕೊಟ್ಟರು, ತಿಂದ್ಕೊಂಡು ಬಂದು ಬಂದ್ವಿ. ಹಾಗೆ ಬರಬೇಕಾದ್ರೆ ರೋಡ್ ಸೈಡಲ್ಲಿ ಪಾನಿಪುರಿ ತಿನ್ನೋಣ ಅಂತ ಅಂದ್ಬಿಟ್ಟು ರೋಡ್ ಸೈಡಲ್ಲೇ ಗಾಡಿ ಹಾಕ್ಬಿಟ್ಟು ಸೈಡ್ಗೆ ಗಾಡಿ ತಿನ್ ಪಾನಿಪುರಿ ತಿಂದ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಹೊರಟ್ವಿ. ತುಂಬ ಚೆನ್ನಾಗಿರುತ್ತೆ ಈ ಅಂಗಡೀಲಿ. ನಾವು ಯಾವಾಗ ಬಂದರೂ ಇದೇ ಅಂಗಡೀಲೇ ತಿನ್ನೋದು. ಅಕ್ಕ ನಾನಿಬ್ಬರು ಒಂದೊಂದು ಪ್ಲೇಟ್ ತಗೊಂಡ್ವಿ. ಹಾಗೆ ಮನೆಗೂ ಕೂಡ ಪಾರ್ಸೆಲ್ ಮಾಡಿಸ್ಕೊಂಡ್ವಿ ಹುಡುಗ್ರಿಗೆ ಅಂತ ಅಂದ್ಬಿಟ್ಟು. ಹಾಗೆ ಅಲ್ಲಿಂದ ಬಂದಮೇಲೆ ಸ್ವಲ್ಪ ಬಳೆ ಎಲ್ಲ ರೋಡ್ ಸೈಡ್ ಇರೋದ್ರಿಂದ ಅಂಗಡಿ ಗಲೀಜಾಗಿತ್ತು ಬಳೆ ಎಲ್ಲ. ಅದನ್ನು ಕ್ಲೀನ್ ಮಾಡ್ಕೊಳ್ಳೋಣ, ಇನ್ನೇನು ಹಬ್ಬ ಕೂಡ ಬರ್ತಾಯಿದೆ ಅಂತ ಅಂದ್ಬಿಟ್ಟು ಬಳೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೆ. ಹಾಗೆ ಆದ್ಯ ಕೂಡ ಅಷ್ಟರೊಳಗೆ ಶಿಸ್ವಾರದಿಂದ ಬಂದಳು. ಅಲ್ಲಿಗೆ ಬಂದಳು ಡೈರೆಕ್ಟಾಗಿ ಅಂಗನವಾಡಿಗೆ, ಅಂಗನವಾಡಿಯಿಂದ ಮನೆಗೇ ಬಂದಳು. ಅಂಗಡಿ ಐತಲ್ಲ ಅಲ್ಲಿಗೆ. ಹಾಗೆ ನಾವು ಎಷ್ಟೇ ಕ್ಲೀನ್ ಮಾಡಿದ್ರೂ ಕೂಡ ರೋಡ್ ಸೈಡ್ ಇರೋದ್ರಿಂದ ವೆಹಿಕಲ್ ಓಡಾಡ್ತಾವಲ್ಲ, ಅದರಿಂದ ಧೂಳೆಲ್ಲ ತುಂಬ ಸಿಕ್ಕಾಪಟ್ಟೆ ತುಂಬ್ಕೊಳ್ಳುತ್ತೆ ಬಳೆಗೆಲ್ಲ. ಅದರಿಂದ ಎಲ್ಲ ಒಂದು ಸೈಡ್ಗೆ ಹಾಕ್ಬಿಟ್ಟು ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಜೋಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇಲ್ಲೆಲ್ಲ ಎತ್ತಿ ಇಟ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಯಾಕೆ ಅಂದರೆ ಸ್ವಲ್ಪ ಏನೋ ರೆಡಿ ಮಾಡಿಸ್ಬೇಕಿತ್ತು. ಅದರಿಂದ ಹೋಗಿ ರೆಡಿ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು, ಅಂದರೆ ಮಿಕ್ಸಿ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿದೆ, ಅದರಿಂದ ರೆಡಿ ಮಾಡಿಸ್ಕೊಬರೋಣ ಅಂತ ಅಂದ್ಬಿಟ್ಟು ನಾವು ಹೋಗಬೇಕು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗಿದ್ದಾರಲ್ಲ, ಅವ್ರು ಬರಲಿ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಬಂದ ತಕ್ಷಣ ನಾವು ಕೂಡ ಹೊರಡ್ತೀವಿ. ಆ ಅಂಗಡಿ ಎಲ್ಲ ಕ್ಲೀನ್ ಮಾಡಿ ಕೂಡ ಆಯಿತು.
ಆಂಜನೇಯಿಂದು.
ಅನುದಾನ ಬೇಡುವೆನಯ್ಯ ನಿನ್ನ ಪಾದವ.
ನಿನಗಾಗಿ ಸವೆಸುವೆನಯ್ಯ ನಿನ್ನ ಪಾದವ. ಅಮ್ಮನೇ ಅಣ್ಣ ಅನುಗಾಲ ಬೇಡುವೆನಯ್ಯ ನಿನ್ನ ಪಾದವ. ಏನ್ ಹೇಳ್ಕೊಂಡೆ ಮಗಳೇ, ಅಲ್ಲಿ ನೋಡು ಸೂರ್ಯ, ಅಲ್ಲಿ ನೋಡು ಬೆಟ್ಟ, ಮಧ್ಯದಲ್ಲಿ ನೀರು, ಅದರ ಮೇಲೆ ನಾವು, ಬಣ್ಣದಲ್ಲಿ ರೈಲು. ನಿನ್ನ ನೋಡು ಸ್ವಾಮಿ.
ಹ್ಞೂ
ಮತ್ ಲಾಕಿ ಐತಲ್ಲ.
ಅದನ್ನೇ ಹೇಳಿದ್ ನಿನಗೆ ನಾನು.
ಎಷ್ಟು ಗೊತ್ತಾ, ಅದಕ್ಕಿಂತ ಸ್ವಲ್ಪ ಸೈಜ್ ಕಮ್ಮಿ ಬೇಕು. ಸ್ವಲ್ಪ ಫೋಟೋ ಹೊಡ್ಕೊಂಡಿದ್ವಿ. ನಮ್ಮ ನಿಧಾನ ನಿಂತ್ಕೊ ಮಗಳ, ಬಿದ್ದು ಬಿದ್ದು.
ಹಾಗೆ ಅಲ್ಲಿಂದ ಬಂದು ಸ್ವಲ್ಪ ಎರಡು ಸೀರೆ ಫಾಲ್ ಹಾಕಬೇಕಿತ್ತು, ಆ ಫಾಲು ಕೂಡ ಹಾಕಿದೆ. ಈ ಸೀರೆಗೆ ಫೋ ಕೂಡ ಫಾಲ್ ಹಾಕಬೇಕಿತ್ತು, ಅದನ್ನು ನಾನು ನೀರಿಗೆ ಹಾಕಿ ಐರನ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಫ್ರೀ ಆದರೆ ಹಾಕೋಣ ಅಂತ ಅಂದ್ಬಿಟ್ಟು ಅಷ್ಟರೊಳಗೆ ಹುಡುಗರು ಕೂಡ ಎಲ್ಲ ಆಟ ಆಡಿಕೊಂಡು ಅಳ್ತಾಯಿದ್ರು. ಇಬ್ಬರು ಕೂಡ ಜೊತೇಲಿದ್ದರೆ ತುಂಬ ಜಗಳಗಳೇ ಜಾಸ್ತಿ. ಇಬ್ಬರು ಹೊಡೆದಾಡ್ತಾಯಿದ್ರು, ಅವರಪ್ಪ ಕೂಡ ಇದ್ದರು, ಸುಮ್ಮನೆ ಫ್ರೆಂಡ್ಲಿಯಾಗಿ ಇದು ಮಾಡ್ತಾಯಿದ್ರು. ಮಾಮೂಲಿ ಅದೆಲ್ಲ ಮಿಕ್ಸಿ ಎಲ್ಲ ರೆಡಿ ಮಾಡಿಸ್ಕೊಂಬಂದ್ವಿ. ಈಗ ಅಕ್ಕಿ ಎಲ್ಲ ಆಡಿಸ್ಬೇಕು, ಆಡಿಸ್ಬಿಟ್ಟು ಸ್ವಲ್ಪ ಅಡುಗೆ ಕೂಡ ಮಾಡಬೇಕಿತ್ತು. ಅದನ್ನೆಲ್ಲ ಮಾಡಿಕೊಂಡು ನಾನು ಕೂಡ ಇಲ್ಲಿ ಮಕ್ಕಳ ಜೊತೆ ಆಟ ಆಡಿಕೊಂಡು ಕೂತಿದ್ವಿ. ಹಾಗೆ ಕೂಡ ಟೈಮ್ ಕಳೆದೋಗಿದ್ದೇ ಗೊತ್ತಾಗಲಿಲ್ಲ. ಅಡುಗೆ ಊಟ ಎಲ್ಲ ಮಾಡಿ ಅಡುಗೆ ಕೂಡ ಆಯಿತು. ಅಷ್ಟರೊಳಗೆ ಅಕ್ಕ ಮತ್ತು ಹೂ ತೊಗೊಂಬಂದಿದ್ರು, ಕಟ್ಕೊಂಡು ಕೂತಿದ್ವಿ. ಪೂರ್ವಿ ಕೂಡ ಹೋಮ್ವರ್ಕ್ ಬರಿತಾ ಇದ್ದ, ಅವಳು ಕೂಡ ಮಾ ತಿದ್ದುತ್ತಾ ಇದ್ಲು. ಸ್ಲೇಟ್ ತಗೋ ಸ್ಲೇಟು ಬಳಪ ತಗೊಂಡು ನಿಸ್ಸು ಹೇಳ್ಕೊಡ್ತಾ ಇದ್ಲು ಅವಳಿಗೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಚಾನಲ್ನ ಅಂತ ಕೇಳ್ಕೊತಾ ಇದ್ದೀನಿ.
ಹ್ಞೂ ಇದನ್ನೇ ಹಿಂಗೆ ಮಾಡು ತಿರುಪನ, ಇಲ್ಲಿ ಬರಿ ತಿರುಪನ, ಇಲ್ಲಿ ಬರಿ.
ಅವಳು ಅದನ್ನೇ ಮಾಡ್ತಾವಳೆ.
ಏಯ್ ಕೆಳಗೆ ಬರಿಲ್ಲ. ಈ ಆಯ್ತು, ಹಿಂಗೆ ಹಾಕಿ, ಹಿಂಗೆ ಹಿಂಗೆ ಹಾಕಿ, ಹಿಂಗೆ. ಹ್ಞೂ ಐ ಬರಿ ಈಗ.
ಟೀಚರು ದೊಡ್ಡ ಚೇರು, ಸ್ಟೂಡೆಂಟು ಚಿಕ್ಕ ಚೇರು ಹಾಕೊಂಡು ಕೂತವ್ರೆ.
I ಬರಿ ಕೊಡಿಲೆ.
ಹೇಳ್ತೀನಿ ಹೇಳ್ತೀನಿ ಬರಲಿ ಮ್ಯಾಮ್ ಬರ್ತಾರೆ ಬೆಳಿಗ್ಗೆಗೆ.
ಅದನ್ನ ಅಲ್ಲಿ ಮಡಗ್ಬಿಟ್ಟು ಬರಿ ಅಲ್ಲಿ. ಐ ಬರಿ, ಕೊಡು ಬಳಪ, ಬಳಪ ಕೊಡಿ.
ಇಲ್ಲಿ
ಇದು ಹಿಂಗೆ ಬರಿ, ಹಿಂಗೆ ಅಳ್ಸೋಡ ಅಳ್ಸೋದ
ಇಲ್ಲಿ ಇಲ್ಲಿ.
ಅಲ್ಲೇ ಬರೀ.